ಎಲ್ಲ ಕಾರ್ಮಿಕರು, ಬಂಜಾರ ಕೂಲಿಕಾರಿಗಳು, ಮೀನುಗಾರರು, ಹಿಂದುಳಿದ ವರ್ಗದವರು.
ಶ್ರೀ ಚಾಮರಾಜ ಒಡೆಯರವರು ರಥಯಾತ್ರೆಯಲ್ಲಿ ಆಗಮಿಸಿದ್ದಾರೆ ಮತ್ತು ಬಾಂಧವರೇ, ಕೃಷ್ಣರಾಜ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ ಶ್ರೀನಿವಾಸ್ ಅವರು, ಮೈಸೂರು ಮಹಾನಗರದ ಮಾಜಿ ಮಹಾಪೌರರಾದ ಶಿವಕುಮಾರ್ ಅವರು ಆಗಮಿಸುತ್ತಾರೆ ಮತ್ತು ಬಾಂಧವರೇ, ಯುವ ಮುಖಂಡರಾದ ಕಿಶಿ ಅವರು.
ದಸರಾ ನಿಮಿತ್ತ ತಾವು ಎಲ್ಲ ಈ ರೋಡ್ ಶೋ, ವೇದಿಕೆ ಕಾರ್ಯಕ್ರಮ ಎಲ್ಲವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರ. ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಈ ಉತ್ಸವ ನಿರಂತರವಾಗಿ ನಡೀಲಿ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಈ ಉತ್ಸವ ನಮ್ಮ ಮತದ ಮೂಲಕ ಅದು ಪರಿವರ್ತನೆ ಆಗಲಿ ಅಂತ ಕೇಳ್ಕೊಳ್ತಾ, ನಮ್ಮ ಕ್ರಮ ಸಂಖ್ಯೆ ಒಂದು ಕಮಲದ ಗುರುತು, ಅದಕ್ಕಾಗಿ ತಮ್ಮ ಮತ ನೀಡಿ ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವು ಮುಂದುವರಿಯೋಣ. ಪ್ರಧಾನಮಂತ್ರಿಯವರು ನಮ್ಮ ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳು, ಅಂದ್ರೆ ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತವನ್ನು ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು ಅಂತ ಹೇಳಿ, ಅದಕ್ಕಾಗಿ ಯಾವ ರೀತಿ ನಾವು ಹತ್ತು ವರ್ಷ ಹಿಂದೆ, ಐದು ವರ್ಷ ಹಿಂದೆ ಆ ಕಮಲದ ಗುರುತಕ್ಕಾಗಿ ತಾವು ನೀಡಿದ್ರಿ ತಮ್ಮ ಮತ, ಅದೇ ರೀತಿ ತಮ್ಮ ಮತವನ್ನು ಚಲಾಯಿಸಿ ನಾವು ಒಂದು ಒಳ್ಳೆ ದೇಶ, ಒಂದು ಒಳ್ಳೆ ರಾಜ್ಯ, ನಮ್ಮ ಮೈಸೂರು ಹಾಗೂ ಕೊಡಗು ಕ್ಷೇತ್ರದ ಒಂದು ಒಳ್ಳೆ ಅಭಿವೃದ್ಧಿಯನ್ನು ಮಾಡೋಣ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳು. ಆ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ, ಅಭಿವೃದ್ಧಿ ಪಾಲಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ.
Nandini, Bharat News T V, Mysore.